ಛೇ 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 ಛೇ, ನಮ್ಮಪ್ಪ ಎಲ್ಲಿ ಹೋಗ್ಯಾನ್ರಿ ಅಪ್ಪ? ಮನಿ ಬಿಟ್ಟು ನಾಲ್ಕು ಐದು ದಿನ ಆತು, ಒಟ್ಟ ಕಾಣನವಲ್ಲ. ಅದ್ರಾಗಂತೂ ಬಬಲಾದಿ ಜಾತ್ರೆ ಬಂತಂದ್ರ ಅವನೋನ ಯಾವಾಗ ಹೋದ್ನಂದ್ರ ಸಾಕು, ಬರೋದಂದ ತಡ ಹೋದ್ನಂದ್ರ ಸಾಕು, ಯಾವಾಗ ಬರ್ತಾನೋ ಏನೋ ಆ ದೇವ್ರಿಗೆ ಗೊತ್ತ ನೋಡ್ರಿ. ಅಂದಂಗ ಕಲ್ಲೇಶಿ ಮಲ್ಲೇಶಿ ಬಂದ್ ನನ್ ಜಾತ್ರೆ ಕರ್ಕೊಂಡ್ ಹೋಕ್ಕಿನಿ ಅಂತ ಹೇಳ್ಯಾರ. ಇನ್ನೂ ಬರವಲ್ರ, ಬರೋ ಹೊತ್ತಾತ ನಾನ ಹೋಗ್ತೀನಿ.
ಬೆಳ್ಳಿಯ ಉಂಗುರ ಹಾಕಿದ್ದೆಲ್ಲ ಸ್ವಾತಿ ಸ್ವಾತಿ, ಮೈಯ ಕೊಡುವಾಗ ಮರ್ತಿ ಏನ ಸ್ವಾತಿ ಸ್ವಾತಿ. ಬೆಳ್ಳಿಯ ಉಂಗುರ ಹಾಕಿದ್ದೆಲ್ಲ ಸ್ವಾತಿ ಸ್ವಾತಿ, ಉಂಗುರ ಕೊಡುವಾಗ ಮರ್ತಿ ಏನ ಸ್ವಾತಿ ಸ್ವಾತಿ. ಆಗಲ್ಲ ಗಂಡುಳ ಗರತಿ ಕೈ ಮಾಡಿ. ನಾರಾಯಣ ಶಿಲ್ಪಾಗ ಜಾತ್ರೆಗೆ ಕರ್ಕೊಂಡು ಹೋಗ್ತೀನಂತ ಹೇಳಿನಿ. ನನ್ನ ಕಿಶೆದಾಗಾರ ಒಂದ್ ರೂಪಾಯಿನೂ ಇಲ್ಲೋ ಸಯ್ಯ. ಹೆಂಗಾರ ಒಂದು ಸುಳ್ಳು ಹೇಳಿಕಿನ ಮ್ಯಾನೇಜ್ ಮಾಡ್ಕೊಂಡು ಹೋದ್ರ ಆತ. ಏನ್ ಶಿಲ್ಪ, ಏನ್ ಕೈಯಾಗ ಚೀಲ ಹಿಡ್ಕೊಂಡು ಕೇಳಿ ಜಾತ್ರೆಗೆ ತಯಾರಾಗಿ ಅಂದಂಗಾಯ್ತು.
ಮತ್ತೇನ ನೀನ ಜಾತ್ರೆ ತಯಾರಾಗಂತ ಹೇಳೋದವ, ಈಗ ಬರಂಗಿಲ್ಲ ಅನ್ನಕತ್ತಿಲ್ಲ. ಬರ್ತೇನೋ ಅಲ್ಲಿ ಹೇಳ, ಆ ಮಾವನ ಕರ್ಕೊಂಡ್ ಹೋಕ್ಕೇನಿ, ಮಲ್ಲೇಶ್ ಮಾವನ.
ಏ ಲೇ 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 ಸಿಟ್ಟಾಗಬೇಡ, ನಾ ಎಲ್ಲ ಹೇಳಿದ್ದು ಕರೆ, ನೀನು ಕರ್ಕೊಂಡು ಹೋಗ್ತೀನಂತ. ಯಾಕಂದ್ರ ಈ ಬಿಸಿಲಾಗ ಆ ಜಾತ್ರೆಯಾಗ ಬಾಳ ಕುಡುಕರು ಇರ್ತಾರಂತೇಳಿ ಅದಕ್ಕೆ ನಂದೊಂದ್ ಇಟ ಮನಸ್ಸು ಹೋದ್ಯಾಡಕತ್ತೈತೆ ಶಿಲ್ಪಿ.
ಹೌದ್, ಮತ್ತ ನಿಂದು ಓದಾಡೋ ಮನಸ್ಸ ಐತೆ ಅನ್ನಂಗಾತ್.
ಏ ಹೋದ್ಯಾಡು ಮನಸ್ಸು ನಂದಲ್ಲ. ಅಕಸ್ಮಾತ್ ನಾ ಜಾತ್ರೆ ಒಳಗ್ ಹೋಗ್ಬೇಕಾ, ಅದ್ರಾಗ ನಮ್ಮ ಸಂಗ್ಯಾನಂತವ್ರ ಗಂಟು ಬೀಳ್ಬೇಕಾ, ಕುಡಿಲೆ ಕುಡಿಲೆ ತಮ್ಮ ಅಂತ ಕುಡಿಸಿದ್ರಂದ್ರ ಆಗ ನಾ ಫುಲ್ ಟೈಟ್ನ್ಯಾಗ ಒದ್ದಾಡಕತ್ರ ತರದು ನಿನಗ ಒದ್ದಾದಿ ತತ್ತೇಳಿ.
ಅಂದ್ರ ನೀ ಕುಡಿತಿ ಅನ್ನಂಗಾತ. ಅಲ್ಲ, ನಿನ್ನಂತ ಕುಡ್ಕೋಗ ಹೆಂಗ ಕಿಮ್ಮತ್ ಕೊಡ್ತಾರ ನೀನೇ ಹೇಳ. ಅಂತದ್ರಾಗ ನನ್ನ ಮದಿವ್ಯಾಗ ನನ್ನ ಮದಿವ್ಯಾಗ ಅಂತ ಗಂಟು ಬೀಳ್ತಿ ಮಗನ.
ಏ ಹೆಂಗ್ಲಿ ಅದು ಮಾತಾಡುದ? ನಾ ಪಕ್ಕಾ ಕುಡುಕಲ್ಲು. ವರ್ಷದಾಗ ಒಮ್ಮೆ ಸದಾಶಿವನ ಮುತ್ಯಾನ ಜಾತ್ರೆಯಾಗ ತೀರ್ಥ ಅಷ್ಟೇ ತಗೋತನಪ್ಪ. ನಾ ಆನಿ ಮಾಡಿ ಹೇಳ್ತೀನಿ ಅಂತ ಕುಡುಕಲ್ಲ ಅವನವನು ನಂದಿ ವಂಶ ಬಿಟ್ಟು ಹೊರಗ ಬರಂಗಿಲ್ಲ ಕರೆ.
ಏ ತುಡುಗ, ನೀ ಎಂತ ಹುಡುಗ ಅದಿ ಅನ್ನೋದು ಈ ಗಲಗಲಿ ಹುಡುಗರ ಹೇಳ್ತಾರ ತಗೋ.
ಹೇಳ್ತಾರ ಲೇ, ಕೂತಾರ ನೂರ ಎಂಟು ಹೇಳ್ತಾರ. ಹೇಳುದು ಕೇಳ್ಕೊತ ಕೂತ್ರ ಬಾಳ ಆಕೈತಿ ನೋಡು. ಒಟ್ಟಿನ ಮೇಲೆ ನೀ ನನ್ನ ನಂಬು, ನೀ ನನ್ನ ಕೈ ಬಿಡಲಿಲ್ಲ ಅಂದ್ರ ದೇವ್ರಾಣಿ ಮಾಡ್, ನಿಮ್ಮ ಮುತ್ಯಾನಾಣಿ ಮಾಡ್, ನಿಮ್ಮ ಬೇಡ, ನನ್ನ ಮಾಡಿ ಹೇಳ್ತೀನಿ.
ಏ ಅವು ನಾನೇ ಅವ್ವ ಇಲ್ಲೇ ಅವ್ವ ಇಲ್ಲೇ ಅದ, ಮತ್ ಬಗನಿ ಗುಡ್ಡ ತಗೊಂಡ್ ಬಂದಾಳ.
ಏ ಹಂಗ ಅನ್ಕೊಳಕ್ ಹೋಗ್ಬೇಡ. ಇವ್ರು ಎಲ್ಲಾ ರಾಣಿ ಮಾಡಿ ಹೇಳ್ತಾನು, ನಾವು ಒಟ್ಟ ಚಟ ಮಾಡಂಗಿಲ್ಲ. ಸಂಗೆ ನಂದಿ ವಂಶ ಬಿಟ್ಟು ಹೊರಗ ಬರಂಗಿಲ್ಲ.
ಏಯ್ ಆನಿ ಸೂರು ಏನು ಮಾಡಾಕ್ ಹೋಗ್ಬೇಡ, ಟೈಮು ಬಾಳ ಆತ, ನಡಿ ಹೋಗೋಣ.
ಹೋಗೋಣ ಹೋಗೋಣ. ಹೋಳ ಗುಡಿಗೆ ಬಂತ ಹೋರಿ, ಹೋಳ ಗುಡಿಗೆ ಬಂತ ಹೋರಿ, ಕೊಕ್ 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 ನೋಡದಾಗ ಹೂವಾರಿ, ಸರಿಯಾ ಹೋರಿ ಬಿಡು ನೀ ದಾರಿ, ಆಯ್ತೈತಿ ನನ್ನ ಹೋರಿ, ಆಯ್ತೈತ ನನ್ನ ಹೋರಿ. ಹೋಳ ಗುಡಿಗೆ ಬಂತ ಹೋರಿ, ಕೊಕ್ ಕೊಕ್ ನೋಡದಾಗ ಹೂವಾರಿ, ಸರಿಯಾ ಹೋರಿ ಬಿಡು ನೀ ದಾರಿ, ಆಯ್ತೈತಿ ಗಂಡರ ಹೋರೆ, ಆಯ್ತೈತಿ ಗಂಡರ ಹೋರೆ. ಬಬಲಾದಿ ಜಾತ್ರಾಗ ಕಲ್ಕಟ್ಟಿ ಜಗತ್ತಾಗ ಎಲ್ಲರಿಗೆ ಪಾಸಾತ ಹೋರಿ. ಬಬಲಾದಿ ಜಾತ್ರಾಗ ಕಲ್ಕಟ್ಟಿ ಜಗತ್ತಾಗ ಎಲ್ಲರಿಗೆ ಪಾಸಾತ ಹೋರಿ. ಎತ್ತರ ಜಗಲಿ ಹುಡುಗಿ ನನ್ನ ಹೋರೆ, ಹರದೈತಿ ಬೊಗದಾನ ಕ್ಯಾರೆ, ಹರದೈತಿ ಬೊಗದಾನ ಕ್ಯಾರೆ. ಹೋಲ ಗುಡಿಗೆ ಬಂದೋರೆ ನೋಡದಾಗ ಹೂವಾರೆ. ಏನಾರ ಅಂದರ ಬಿಡೋದಿಲ್ಲ ಹೋರೆ, ಆಯ್ತೈತ ನನ್ನ ಹೋರೆ, ಆಯ್ತೈತ ನನ್ನ ಹೋರೆ. ಹೋಲ ಹುಡುಗಿ ಬಂದೋರೆ ನೋಡಬೇಡ ಅವ್ವಾರೇ. ಏ ಹೊಟ್ಟಿನ ಮ್ಯಾಲ ಈಗ ನಿಮ್ಮಪ್ಪ ಎಲ್ಲಿ ಹೋಗ್ಯಾನ? ಎಲ್ಲಿ ಹೋಗ್ಯಾನ? ಏ ಯಾರ ಬರ.